Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಜಯಂತಿಯವರ ಕುರಿತ ಇನ್ನೊಂದು ಸಂಚಿಕೆಗೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಾನು ಜಯಂತಿ ಆರು ಭಾಷೆಯಲ್ಲಿ ಅಭಿನಯಿಸಿದ್ರು ಅಂತಂದರೆ ಮುಂದಿನ ಕೆಲವು ಸಂಚಿಕೆಯಲ್ಲಿ ಅದರ ಬಗ್ಗೆ ನಾನು ಹೇಳ್ತೀನಿ. ಅವರ ಹಿಂದಿ ಚಿತ್ರರಂಗದ ಅನುಭವದ ಬಗ್ಗೆ ಮಾತ್ರ ಈ ಸಂಚಿಕೆಯಲ್ಲಿ ನಾನು ಕೆಲವು ಮಾತುಗಳನ್ನು ಹೇಳ್ತೀನಿ. ಅದನ್ನು ಅವರು ತುಂಬ ತಮಾಷೆಯಾಗಿ ಹೇಳೋರು ಅನ್ನೋ ಕಾರಣಕ್ಕೆ ನಾನು ಈ ಸಂಚಿಕೆಯಲ್ಲಿ ಅದನ್ನು ಆರಿಸ್ಕೊಂಡೆ. ಆಮೇಲೆ ನಾವು ಕಳೆದ ಕೆಲ ಕಲಾವಿದರ ಬಗ್ಗೆ ಮಾತನಾಡುವಾಗ ಹೇಳಿದ ಮಾತು ಈ ಈ ಮಾಲಿಕೆ ಕೂಡ ಒಪ್ಪತ್ತೆ. ಏನು ಅಂದರೆ, ನಾವು ಸಿನಿಮಾದ ಆರ್ಡ್ರ್ ಪ್ರಕಾರ ಹೇಳ್ಕೊಳ್ಳಲ್ಲ. ಕೆಲವು ಘಟನೆಗಳು ನಮಗೆ ಹೆಂಗೆ ಸಿಕ್ಕತ್ತೆ ಮತ್ತು ನೆನಪುಗಳು ಹೆಂಗೆ ಸಿಕ್ಕತ್ತೆ. ನಂಗೆ ಜಯಂತಿ ಒಂದು ವ್ಯಕ್ತಿತ್ವ ಕಟ್ಕೊಡೋದು ಕೆಲವು ಸಿನಿಮಾ ಆಗಬೇಕಲ್ಲ, ಆ ಥರದಲ್ಲಿ ಹೇಳ್ತೀವಿ. ಅದರಿಂದ ಯಾರೋ ಈ ಸಿನಿಮಾ ಆದಮೇಲೆ ಆ ಸಿನಿಮಾ ಬಂತು, ಅದನ್ನು ಮೊದಲು ಹೇಳಿದ್ರಿ, ಇದನ್ನು ಆಮೇಲೆ ಹೇಳ್ತಾ ಇದ್ದೀರಾ ಅಂತ ದಯಮಾಡಿ ಯಾರೋ ಅಂದ್ಕೋಬೇಡಿ. ಆ ಆರ್ಡ್ರಲ್ಲಿ ನಾವು ಹೋಗ್ತಾ ಇಲ್ಲ ಅನ್ನೋದಕ್ಕೆ ನಾನು ಈ ಅಂಶವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಜಯಂತಿ ಕೇದಾರ್ ಕಪೂರ್ ಅವರ ದಾದಾ ಸಿನಿಮಾದಲ್ಲಿ ಮೊದಲು ಅಭಿನಯಿಸ್ತಾರೆ. ದಾರಾ ಸಿಂಗ್ ಇದರ ನಾಯಕ. ಲಾಲ್ ಬಂಗ್ಲಾದಲ್ಲಿ ಅವರು ಮಾಡ್ತಾರೆ. ಏಕ್ ಫುಲ್ ಏಕ್ ಭೂಲ್ ಅನ್ನೋ ಸಿನಿಮಾದಲ್ಲಿ ಮಾಡ್ತಾರೆ. ಮೇರಾ ಭಾರತ್ ಸುನೀಲ್ ದತ್ ಅವ್ರಿಗೆ ನಾಯಕಿಯಾಗಿ ಮಾಡ್ತಾರೆ ಅವರು. ತೀನ್ ಬಹುರಾಣಿಯ ಸಿನಿಮಾದಲ್ಲಿ ಪೃಥ್ವಿರಾಜ್ ಕಪೂರ್ಗೆ ನಾಯಕಿ ಆಗ್ತಾರೆ. ತುಮ್ಸೆ ಅಚ್ಚ ಕೌನು ಹೇ ಅನ್ನೋದ್ರಲ್ಲಿ ಶಮ್ಮಿ ಕಪೂರ್ಗೆ ನಾಯಕಿ ಆಗ್ತಾರೆ. ಹೀಗೆ ಹಿಂದಿ ಚಿತ್ರರಂಗದಲ್ಲಿ ಅವ್ರಿಗೆ ಬಹಳ ಬೇಡಿಕೆ ಇರುತ್ತೆ. ಯಾಕೆ ಹಿಂದಿ ಸಿನಿಮಾ ಬಿಟ್ಟು ಬಂದ್ರಿ ನೀವು ಅನ್ನೋದಕ್ಕೆ ಜಯಂತಿ ಎರಡು ಕಾರಣ ಭಾಳ ಚೆನ್ನಾಗಿ ಹೇಳೋರು. ಒಂದು, ಅದೇನು ತೆಗೀತಾರಪ್ಪ, ಒಂದು ಸೀನ್ನೇ ಹತ್ತು ಹತ್ತು ಸಲ ತೆಗೀತಾರೆ, ಎರಡು ದಿಕ್ ಒಂದು ಶಾರ್ಟ್ ಅವ್ರಿಗೆ ಮೂರು ದಿನ ಶೂಟಿಂಗ್ ಆಗುತ್ತೆ. ಆಮೇಲೆ ನಾನು ನಿನ್ನೆ ಕೊಟ್ಟಿದ್ದೀನಲ್ರಿ ಆ್ಯಕ್ಷನ್ ಅಂದರೆ, ಇಲ್ಲ ನಮಗೆ ಬೇರೆ ಆ್ಯಂಗಲಲ್ಲಿ ಬೇಕು ಅಂಥೇಳಿ ಇವರು ಈ ಥರ ತೆಗೆದ್ರೆ ಆರಾರು ವರ್ಷಕ್ಕೆ ಒಂದೊಂದು ಸಿನಿಮಾ ತೆಗೆದ್ರೆ ನನಗೆ ಕೆರಿಯರ್ ಮುಗಿಯೋದು ಹೆಂಗೆ ನಂದು, ಅದಕ್ಕೆ ನಾನು ಬಿಟ್ಟೆ ಅನ್ನೋದು ಒಂದು ಕಾರಣ. ಎರಡನೇದು, ಅದೊಂದು ಭಾಳ ತಮಾಷೆಗೆ ಹೇಳೋರು, ಒಂದು ಶಾರ್ಟ್ ಅಂತ ತಿಳ್ಕೊಳ್ಳಿ, ನಾನು ಇಲ್ಲಿ ಕೂತಿದ್ದೀನಿ, ಎದ್ದು ಬಂದು ಕಾಫಿ ಕುಡಿಬೇಕು, ಕುಡಿದು ವಾಪಸ್ ಹೋಗಿ ಕೂತ್ಕೊಂಡೆ ನನ್ನ ಸೀಟಿಗೆ, ಇದು ಶಾರ್ಟ್ ಅಂತ ಅಂದ್ಕೊಳ್ಳಿ, ಇದು ಜಯಂತಿದೆ ಮತ್ತು ನನ್ನೆಲ್ಲ ಬಂದ್ಬಿಟ್ಟು ಅಪ್ಕೊಂಬಿಡೋದು, ಬೇಬಿ ಎಂಥ ಒಳ್ಳೆ ಅಭಿನಯ ಕೊಟ್ಟೆ ಅಂತ. ಇದು ಶಾರ್ಟ್, ಇದನ್ನು ಅಭಿನಯಿಸೋಕ್ಕೆ ಯಾರು ಬೇಕಾದ್ರೂ ಅಭಿನಯಿಸ್ಬೋದು. ನಿಜವಾದ ಚಾಲೆಂಜಿಂಗ್ ಆ್ಯಕ್ಟ್ ಮಾಡಿದಾಗ ನನಗೆ ಗೊತ್ತಿರುತ್ತೆ ಇದು ಬಹಳ ಕಷ್ಟವಾದ ಪಾತ್ರ, ಇದನ್ನು ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತ. ಇದು ಎಲ್ಲದಕ್ಕೂ ಇವ್ರು ಬಂದು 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 ಅಪ್ಪಿಸ್ಕೊ ಅಪ್ಕೊಳ್ಳೋದು, ಇದು ಏನು ಸಿನಿಮಾ ಇದು. ಅದಕ್ಕೆ ನನಗೆ ಹಿಂದಿ ಚಿತ್ರರಂಗ ಬಿಟ್ಟು ಬಂದೆ ನಾನು. ಎಷ್ಟೋ ವರ್ಷ ಆದಮೇಲೆ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಒಂದು ಸಿನಿಮಾ ಮಾಡಿದ್ರು, ಆಜ್ ಕಾ ಶೋಲಿ ಅಂಥೇಳಿ, ಎಂಬತ್ತೈದನೇ ಇಸ್ವಿನಲ್ಲಿ. ಇದೆಲ್ಲ ಸಾಮಾನ್ಯಕ್ಕೆ ಅರವತ್ತೈದು ಅರವತ್ತಾರರಿಂದ ಅರವತ್ತೊಂಬತ್ತರವರೆಗೆ ಅವರ ಎಲ್ಲ ಹಿಂದಿ ಸಿನಿಮಾಗಳು ಬಂದಿದ್ದು. ಎಂಬತ್ತೈದರಲ್ಲಿ ರಾಜೇಂದ್ರ ಸಿಂಗ್ ಬಾಬು ಅವ್ರದ್ದು ಒಂದೇ ಸಿನಿಮಾ ಮಾಡಿದ್ದು. ನಂಗೆ ಹಿಂದಿ ಸಿನಿಮಾ ಬಗ್ಗೆ ನನಗೆ ಅದು ಒಂಥರ ಕನ್ನಡಕ್ಕೆ ಲಾಭ ಆಯಿತು. ನಾನು ಮೇಡಮ್ ಹಂಗೆ ಹೇಳ್ತಿದ್ದೆ, ಕನ್ನಡಕ್ಕೆ ಲಾಭ ಆಯಿತು ನೀವು ಹಿಂದಿ ಸಿನಿಮಾ ಬಿಟ್ಕೊಟ್ಟಿದ್ದು, ಯಾಕಂದರೆ ಹಿಂದಿ ಸಿನಿಮಾದಲ್ಲಿ ನಿಮಗೆ ಸಾಕಷ್ಟು ಅವಕಾಶ ಸಿಗ್ತಿತ್ತೋ ಏನೋ, ಆದರೆ ಕನ್ನಡಕ್ಕೆ ನಿಮ್ಮಂಥ ಕಲಾವಿದ ಬೇಕಿತ್ತು ಅಂತ. ಕೆಲವು ಪಾತ್ರಗಳಿಗೆ ನಮಗೆ ಬಹುಶಃ ನಾವು ಜಯಂತಿಯನ್ನು ಅಲ್ಲದೆ ಇನ್ಯಾರನ್ನೂ ಕಲ್ಪಿಸ್ಕೊಳಕ್ಕಾಗಲ್ಲ. ಆ ಥರದ ಕೆಲವು ಪಾತ್ರಗಳನ್ನು ಬಹಳ ಅದ್ಭುತವಾದನ್ನು ಮಾಡಿದ್ದಾರೆ. ಅಂತ ಕೆಲವು ಅದ್ಭುತವಾದ ಪಾತ್ರಗಳ ಬಗ್ಗೆನೂ ನಾನು ಮಾತಾಡಬೇಕು. ಸಾವಿರ ಮೆಟ್ಟಿಲುಗಳು ಪುಟ್ಟಣ್ಣ ಕಣಗಲ್ ಅವರು ನಿಂತು ಹೋದ ಸಿನಿಮಾ, ಇದಕ್ಕೆ ಜಯಂತಿ ನಾಯಕಿಯಾಗಿ ಆಯ್ಕೆಯಾಗಿದ್ದು. ಜಯಂತಿ ಪುಟ್ಟಣ್ಣವ್ರ ಜೊತೆಗೆ ಅಭಿನಯಿಸಿದ್ದ ಮೊದಲ ಸಿನಿಮಾ ಅದು. ಸಿನಿಮಾ ಬಂದು ಇನ್ನೇನು ಮಾಡ್ತಾಯಿದ್ದಾರೆ. ಆವಾಗ ಯಾರೋ ಹೇಳಿದ್ರು, ಬಹಳ ಕೋಪಿಷ್ಟ ನಿರ್ದೇಶಕರು ಪುಟ್ಟಣ್ಣ ಕಣಗಲ್ ಜೊತೆ ಅದುವರೆಗೂ ಜಯಂತಿ ಮಾಡಿಲ್ಲ, ಯಾಕಂದ್ರೆ ಪತ್ಲು ಸಿನಿಮಾದಲ್ಲಿ ಅದಕ್ಕೆ ಮುಂಚೆ ಮಾಡಿರಲಿಲ್ಲ. ಬಹಳ ಕೋಪಿಷ್ಟ ನಿರ್ದೇಶಕರು ನೋಡಿ ಅಂತ ಜಯಂತಿಗೆ ಒಂಥರ ತುಂಡ್ತಾನೆ, ಏನಾದ್ರು ಕಾಡಿಸ್ಬೇಕು, ಇಂಥ ಕೋಪಿಷ್ಟ ನಿರ್ದೇಶಕ ನನ್ನಾದ್ರೆ ಹೆಂಗಿರ್ತಾರೆ ನೋಡೋಣ ಅಂಥೇಳಿ ಜಯಂತಿ ಬಂದು ಅಲ್ಲಿ ನಿಂತ್ಕೊಂಡು ಸೆಟ್ಟಲ್ಲಿ ಕಾಯ್ತಾ ಇರ್ತಾರೆ. ಚಾಮುಂಡಿ ಬೆಟ್ಟದಲ್ಲಿ ಮೊದಲ ಸೆಟ್ ಆ ಸಿನಿಮಾದ. ಪುಟ್ಟಣ್ಣ ಕಣಗಲ್ಲು ಕಾರ್ ಇಳಿತಾರೆ. ಕಾರ್ ಇಳಿದ್ಬಿಟ್ಟ ಮೇಲೆ ಕೆಳಗೆ ಇಳ್ಕೊಂಡು ಬರ್ತಾರೆ, ಮೆಟ್ಲು ಹಿಂಗೆ ಹತ್ಕೊಂಡು ಬರ್ತಾ ಇರಬೇಕಾದ್ರೆ ಆ ಬಂಡೆ ಮೇಲೆ ನಿಂತ್ಕೊಂಡು ಜಯಂತಿ ಲೇ ಪುಟ್ಟು ಅಂತ ಕೂಗ್ತಾರೆ. ಇವರು ಅದಕ್ಕೆ ಕಾಡಿಸ್ಬೇಕು ಅನ್ನೋದು ಇವ್ರ ಉದ್ದೇಶ. ಅವರು ಪುಟ್ಟಣ್ಣ ಕಣಗಲ್ ಅದನ್ನು ಬಹಳ ಸ್ಪೋರ್ಟಿಯಾಗಿ ತಗೊಂಡು, ಓ ನಮಸ್ತೆ ಜಯಂತಿ, ಯಾವಾಗ ಬಂದ್ರಿ, ಶಾರ್ಟ್ ಎಲ್ಲ ರೆಡಿ ಇದ್ದೀರಾ ಅಂತ ಕೇಳ್ತಾರೆ. ಅಲ್ಲಿಂದ ಮುಂದಕ್ಕೆ ಪುಟ್ಟ ಜಯಂತಿ ತುಂಬ ಚೆನ್ನಾಗಿ ಹೇಳೋರು. ಕೊನೆವರೆಗೂ ಅವರು ಲೇ ಪುಟ್ಟು ಬಾ ಪುಟ್ಟು ಅಂತಲೇ ಕರೀತಾ ಇದ್ದಿದ್ದು, ಯಾವತ್ತೂ ಪುಟ್ಟಣ್ಣ ಕಣಗಲ್ಲು ಸಾರ್ ಅಂತ ಕರೀತಿರ್ಲಿಲ್ಲ. ಅದನ್ನು ಪುಟ್ಟಣ್ಣ ಕೂಡ ಒಪ್ಕೊಂಡ್ಬಿಟ್ಟಿದ್ರು ಅಂತ ಅವರು ತುಂಬ ತಮಾಷೆಗೆ ಹೇಳೋರು. ಎಡಕಲ್ಲು ಗುಡ್ಡದ ಮೇಲೆ ಪಾತ್ರವನ್ನು ಮಾಡುವಾಗ ನಾನು ಆರತಿ ಎಪಿಸೋಡಲ್ಲಿ ಇದ್ರ ಬಗ್ಗೆ ಬಹಳ ದೀರ್ಘವಾಗಿ ಮಾತಾಡಿರೋದ್ರಿಂದ ನಾನಿಲ್ಲಿ ಇದನ್ನು ಬಹಳ ಸೂಕ್ಷ್ಮವಾಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಪುಟ್ಟಣ್ಣ ಕಣಗಲ್ ಅವರನ್ನು ಕರೆದಿದ್ದು ನಿಮಗೆ ಗೊತ್ತಿದ್ದ ಹಾಗೆ ನಾಗರಾವು ಸಿನಿಮಾಕ್ಕೆ. ಅದು ಅದು ನಾನು ಕಲ್ಪನಾ ಎಪಿಸೋಡ್ ಮಾಡುವಾಗ ಕೂಡ ಇದ್ರ ಬಗ್ಗೆ ಬಹಳ ದೀರ್ಘವಾಗಿ ಹೇಳಿದ್ದೀನಿ. ಅದರಿಂದ ಅದನ್ನು ತುಂಬ ಮೊಟಕುಗೊಳಿಸಿ ಜಯಂತಿ ಅವರನ್ನು ಕೇಳ್ತಾರೆ, ಒನಕೆ ಒಬ್ಬ ಒಂದು ಪಾತ್ರ ಮಾಡ್ತೀರಾ ಅಂತ. ಅದಕ್ಕೆ ಜಯಂತಿ, ಅದನ್ನು ನಾನು ಜಯಂತಿ ಅವ್ರದ್ದು ಬಹುಶಃ ನಂಗೆ ನೆನಪಾಗೋದನ್ನು ನೂರು ಸಲ ಹೇಳಿರ್ಬೋದು ನಂಗೆ ಅವರು ಆ ಮಾತನ್ನು. ಪಾತ್ರದಲ್ಲಿ ಚಿಕ್ಕದು ದೊಡ್ಡದು ಅಂತಿಲ್ಲ, ನಾವು ಎಷ್ಟು ಡೆಡಿಕೇಟ್ ಮಾಡಿ ಮಾಡ್ತೀವಿ ಆ ಪಾತ್ರನ ಅದು ಬಹಳ ಮುಖ್ಯ ಅಂಥೇಳಿ ಅವರು ಒನಕೆ ಒಬ್ಬ ಒಂದು ಪಾತ್ರ ಮಾಡ್ತಾರೆ. ಇವತ್ತಿಗೂ ಕನ್ನಡ ನಾಡಿನ ವೀರರಮಣೀಯ ಯಾರು ಅಂದರೆ ಜಯಂತಿನೇ ಅದು. ಆ ಪಾತ್ರವನ್ನು ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತಂದರೆ ಅದು ಬಹುಶಃ ನಂಗೆ ಕಲ್ಪನಾ ಇಲ್ಲ ಅಂತ ಹೇಳಿದರೆ ಒಳ್ಳೆದಾಯ್ತೇನೆ, ಯಾಕಂದರೆ ಇಂಥ ಅದ್ಭುತ ಪಾತ್ರವನ್ನು ಇನ್ಯಾರೂ ಮಾಡೋಕ್ಕಾಗ್ತಿರ್ಲಿಲ್ಲ, ಕಲ್ಪನಾ ಅಲ್ಲ ಇನ್ಯಾರೂ ಮಾಡೋಕ್ಕಾಗ್ತಿರ್ಲಿಲ್ಲ.
ಎಡಕಲು ಗುಡ್ಡದ ಮೇಲೆ ಕತೆ ಎಲ್ಲ ತೊಗೊಂಡ್ಮೇಲೆ ಪುಟು ಈ ಪಾತ್ರ ಮಾಡಲ್ಲ ನಾನು, ಇದು ಮಾಡೋ ಪಾತ್ರ ಅಲ್ಲ ಇದು ಅಂತ ಹೇಳ್ತಾರೆ. ಪುಟ್ಟಣ್ಣ ಕಣಗಾಲ್ ಏನು ಜಯಂತಿ ನೀವೇ ಹಿಂಗೆ ಹೇಳಿದ್ರೆ, ನೀವು ಅಲ್ಲದೆ ಈ ಮಾತ್ರ ಮಾಧವಿ ಪಾತ್ರ ನೀನು ಯಾರೂ ಮಾಡೋಕ್ಕಾಗಲ್ಲ ಅಂತ ಮತ್ತೆ ಜಯಂತಿ ಕಾದಂಬರಿ ಓದ್ತಾರೆ. ಕಾದಂಬರಿ ಓದಿದಾಗಲೂ ಅವರದ್ದು ಇಲ್ಲ ಇದು ಸರಿಯಲ್ಲ, ಇದು ನಾನು ಮಾಡಲ್ಲ ಈ ಪಾತ್ರನ ಅಂತ ನಿರಾಕರಿಸ್ತಾರೆ. ಪುಟ್ಟಣ್ಣ ತುಂಬ ಒತ್ತಾಯ ಮಾಡಿ ಸ್ಕ್ರಿಪ್ಟ್ ಇಲ್ಲ ನಿಮ್ಗೆ ತುಂಬ ಬದಲಾಯಿಸಿದ್ದೀನಿ ಅಂತೇಳಿ ಸ್ಕ್ರಿಪ್ಟನ್ನು ಓದ್ತಾರೆ. ಓದಿದ ಮೇಲೆ ಜಯಂತಿ ಹೇಳಿದ ಮಾತಿದು, ಅವ್ರು ಹೇಳಿದ ಸ್ಕ್ರಿಪ್ಟೇ ಬೇರೆ, ಮಾಡಿದ ಸಿನಿಮಾನೇ ಬೇರೆ. ಪ್ರತಿ ಪಾತ್ರದಲ್ಲಿ ಕೂಡ ಅವರು ಆರ್ತಿನ ಮೇಲೆತ್ತಾ ಬಂದರು, ನನ್ನ ಪಾತ್ರನ ಕುಗ್ಗಿಸ್ತಾ ಬಂದರು. ಎಷ್ಟು ಕುಗ್ಗಿಸಿದ್ರೋ ಅಷ್ಟು ಚಾಲೆಂಜಿಂಗಾಗಿ ತೊಗೊಂಡೆ ನಾನು. ಕೊನೆಗೆ ಬೆಸ್ಟ್ ಆ್ಯಕ್ಟ್ರೆಸ್ ಅವಾರ್ಡ್ ನನಗೇ ಬಂತು. ಸಿನಿಮಾ ಅಂದರೆ ಜಯಂತಿ ನನ್ನ ಪಾತ್ರನೇ ಜನ ಮೆಚ್ಚಿದ್ರು. ಅದಕ್ಕೆ ಅದು ಪುಟ್ಟಣ್ಣಂಗೆ ಇಷ್ಟ ಆಗಲಿಲ್ಲ. ಆಮೇಲೆ ಅವರು ನನ್ನ ಕರೀಲೇ ಇಲ್ಲ ಮುಂದಿನ ಸಿನಿಮಾಗಳಿಗೆ ಅಂತ ಜಯಂತಿಯನ್ನು ತುಂಬ ಕಡೆ ಹೇಳಿದ್ದಾರೆ ಅದನ್ನು, ನನ್ನ ಹತ್ರ ಹೇಳಿದರು ಅದನ್ನು ಅವರು. ಇವತ್ತಿಗೂ ನೀವು ಆ ಮಾಧವಿಯ ಪಾತ್ರವನ್ನು ನೋಡಿದ್ರೆ ನಿಮ್ಮ ಕಣ್ಮುಂದೆ ಜಯಂತಿ ಎಷ್ಟು ಅದ್ಭುತವಾಗಿ ಮಾಡ್ತಾರೆ. ಬಹುಶಃ ನಿಮಗೆ ಮಿಸ್ ಲೀಲಾವತಿ ನನಗೆ ಎಷ್ಟು ಇಂಪಾರ್ಟೆಂಟ್ ಆದ ಸಿನಿಮಾ ಅಂತ ಅನಿಸುತ್ತೋ, ಎಡಕಲು ಗುಡ್ಡದ ಮೇಲೆ ಅವರ ಮಹತ್ವವನ್ನು ತೋರಿಸ್ತಕ್ಕಂಥ ಇನ್ನೊಂದು ಅದ್ಭುತವಾದ ಸಿನಿಮಾ. ಅದರಲ್ಲೂ ಕೂಡ ನಿಲ್ಲು ನಿಲ್ಲೆ ಪತಂಗದ ಶೇಡ್ ನಿಮ್ಗೆ ಗೊತ್ತಿರ್ಬೋದು, ಕಲರ್ ಶೇಡ್ ಇರ್ತಕ್ಕಂಥ ಹಾಡದು. ಮತ್ತದು ಅದರ ಪ್ರತಿಯ ಸ್ಟಾನ್ಸಾದ ಸ್ವರ ಪ್ರಸ್ತಾರಗಳು ಕೂಡ ಬೇರೆ ಬೇರೆ ಥರದಲ್ಲಿದೆ. ಆ ಜಯಂತಿಯ ಮುಖಭಾವವನ್ನು ನೋಡ್ಬೇಕು. ಜಯಂತಿ ಒಂದು ಮಾತು ನಂಗೆ ಅವ್ರು ಯಾವಾಗಲೂ ಹೇಳೋರು, ನೋಡಯ್ಯ ನಾವೆಲ್ಲ ಆ್ಯಕ್ಟ್ ಮಾಡೋ ಕಾಲದಲ್ಲಿ, ನಾನು ಫಸ್ಟ್ ಇಂಟರ್ವ್ಯೂ ಮಾಡಿದಾಗ ಅದನ್ನ ಹೇಳಿದ್ದವರು, ಈಗ ನಮ್ಮ ಕ್ಯಾಮ್ರಾ ಫೋಕಸ್ ಮಾಡೋರು, ನಮ್ಮ ಫೇಶಿಯಲ್ ಎಕ್ಸ್ಪ್ರೆಷನ್ ಏನಿದೆ ಅಂತ ಹಿಡಿಯೋರು. ಈಗ ನಾಯಕ ನಾಯಕಿ ಇಬ್ಬರೇ ಸೀನ್ ಮೇಲೆ ಬರೋದಲ್ಲಿ ಹಿಂದೆ ಹತ್ತು ಜನ ಕುಣಿತಾ ಇರ್ತಾರೆ. ಯಾಕೆ ಅಂದರೆ ಇವ್ರಿಗೆ ಎಕ್ಸ್ಪ್ರೆಷನ್ ಬರಲ್ವಲ್ಲ, ಅಟ್ಲೀಸ್ಟ್ ಡಿಸ್ಟರ್ಬ್ ಆಗುವಾಗ ಕುಣಿತಿರೋರ್ನಾರು ನೋಡ್ತಾ ಇರಲಿ ಅಂತ ಹೇಳ್ಬಿಟ್ಟು ಅದನ್ನು ತುಂಬ ತಮಾಷೆ ಮಾಡಿ ಹೇಳೋರು ಅವರು. ಅದು ನಿಜ ಕೂಡ ಕೆಲವು ಸಲ ನನಗೆ ಜಯಂತಿ ಕೊಟ್ಟಿರೋ ಅದ್ಭುತವಾದ ಎಕ್ಸ್ಪ್ರೆಷನ್ ಇದೆ ನನ್ನ ನಿಲ್ಲು ನಿಲ್ಲೆ ಪತಂಗದಲ್ಲಿ, ಅದನ್ನು ಬಹುಶಃ ಇನ್ಯಾರೂ ಕೊಡೋಕ್ಕಾಗಲ್ಲ ಅಂತ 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 ಅನಿಸುತ್ತೆ ನನಗೆ. ಇದು ಇದೇ ಸಂದರ್ಭದಲ್ಲೇ ಬಹುಶಃ ಇದು ಹೆಚ್ಚು ಕಮ್ಮಿ ಬಂದಂಥ ಸಿನಿಮಾ ಎರಡು ಮುಖ. ಇದು ಎಮ್ ಆರ್ ವಿಠಲ್ ಅವರು ಮಿಸ್ ಲೀಲಾವತಿ ಆದಮೇಲೆ ತೆಗೆದಂಥ ಸಿನಿಮಾ ಇದು. ಎರಡು ಮುಖದಲ್ಲಿ ಸ್ಕಿಜೋಫ್ರೇನಿಯಾನ ಕನ್ನಡದಲ್ಲಿ ಮೊದಲು ಬರೆದಂಥ ಮಾಸೆ. ಸೊ ಒಬ್ಬಳು ತಮ್ಮ ತಾಯಿಯ ಸೇವೆಗಾಗಿ ತನ್ನನ್ನು ತಾನು ತೊಡಗಿಸ್ಕೊಂಡಿರ್ತಾಳೆ, ಟೆಲಿಫೋನ್ ಆಪ್ರೇಟರ್ ಆಗಿರ್ತಾಳೆ. ಅವಳ ಸಹೋದ್ಯೋಗಿಯೊಬ್ಬನು ನಿನ್ನನ್ನು ಪ್ರೀತಿಸ್ತೀನಿ ಅಂಥೇಳಿ ಅವಳಿಗೆ ಪ್ರಸ್ತಾಪ ಮಾಡಿದಾಗ, ತಮ್ಮನ ಜವಾಬ್ದಾರಿ ಇದೆ, ತಾಯಿಯ ಅನಾರೋಗ್ಯ, ನಾನು ಎಲ್ಲಿ ನನ್ನ ಕರ್ತವ್ಯನ ಬಿಟ್ಟು ಪ್ರೀತಿ ಹಿಂದೆ ಹೋಗ್ತಾ ಇದ್ದೀನೋ ಅಂತ ನಿರಾಕರಿಸ್ತಾಳೆ. ತಾಯಿ ಕೂಡ ಸಾಯ್ತಾಳೆ ಮುಂದೆ. ಅವಾಗ ಅವಳು ಮನಸ್ಸಲ್ಲಿ ಎರಡುವಾಗಿ ಒಡ್ಕೊಳ್ಳುತ್ತೆ, ಒಂದು ಕುಟುಂಬದ ಜವಾಬ್ದಾರಿ, ಇನ್ನೊಂದು ಬಹಳ ಸ್ವಚ್ಛಂದವಾಗಿರ್ತಕ್ಕಂಥದ್ದು. ಒಬ್ಬಳೇ ಹೆಣ್ಣಿನಲ್ಲಿ ಎರಡು ಮುಖ, ಒಂದು ಕೌಟುಂಬಿಕ ಜವಾಬ್ದಾರಿಯಲ್ಲಿರ್ತಕ್ಕಂಥ ಮುಖ, ಇನ್ನೊಂದು ಬಹಳ ಸ್ವಚ್ಛಂದವಾಗಿರ್ತಕ್ಕಂತಹ ಮುಖ. ಬಹಳ ಅದ್ಭುತವಾದ ಸಿನಿಮಾ ಅದು. ಜಯಂತಿಯ ಅದ್ಭುತವಾದ ಸಿನಿಮಾದ ಸಾಲಿನಲ್ಲಿ ಅದು ಖಂಡಿತ ಸೇರುತ್ತೆ. ಅದರಲ್ಲಿ ಒಂದು ಬಾಳಿಗೊಂದು ಬಯಕೆ ಆಸರೆ ಅಂತ ಒಂದು ಹಾಡಿದೆ. ಹಾಡನ್ನು ನೋಡಬೇಕು, ಎಷ್ಟು ಅದ್ಭುತವಾದ ಎಕ್ಸ್ಪ್ರೆಷನನ್ನು ಕೊಟ್ಟಿದ್ದಾರೆ ಅಂಥೇಳಿ. ನನಗೆ ಡಾಕ್ಟರ್ ಕೆ ಪುಟ್ಟಸ್ವಾಮಿ ಅವರು ಒಂದು ಕಡೆ ಬರೀತಾರೆ ಜಯಂತಿಯವ್ರ ಬಗ್ಗೆ ಬರೀತಾ, ಕತ್ತಿಯನ್ನು ಬೀಸುವ ವೀರ ನಾರಿಯಾಗಿ ಪಾತ್ರ ಮಾಡಿದ ಜಯಂತಿ ಅಳುಮುಂಜಿ ಪಾತ್ರವನ್ನು ಕೂಡ ಅಷ್ಟೇ ಅದ್ಭುತವಾಗಿ ಮಾಡಿದ್ದಾರೆ ಅಂತ. ನಮ್ಗೆ ತುಂಬ ಇಷ್ಟವಾದ ಸಾಲುಗಳದು. ನಿಮಗೆ ಸಂಶಯ ಫಲ ಸಿನಿಮಾ ನೋಡಿ, ಸಂಶಯ ಫಲ ಸಿನಿಮಾದಲ್ಲಿ ಸಂಪೂರ್ಣ ಗಂಡನಿಂದ ಅನಾಧಾರಕ್ಕೊಳಗಾಗಿ ಅಳುವಂತಹ ಪಾತ್ರ ಅದು. ಹರುಷ ದೂ ದೂರದ ತೀರ ಅಂತ ಒಂದು ಹಾಡಿದೆ. ಎಷ್ಟು ಅದ್ಭುತವಾದ ಎಕ್ಸ್ಪ್ರೆಷನ್ ಜಯಂತಿ ಕೊಟ್ಟಿದ್ದಾರೆ. ಒಂದು ಪಾತ್ರವನ್ನು ಜೀವಿಸುವಂತಹ ದೊಡ್ಡ ಕಲಾವಿದ ಅವರು ಜಯಂತಿ. ಅದಾದಮೇಲೆ ಪುಟ್ಟಣ್ಣ ಕಣಗಲ್ಲವರು ಬಹಳ ವರ್ಷ ಆಮೇಲೆ ಅವರು ಆರತಿ ದೂರ ಆಗ್ತಾರೆ. ಇನ್ನೇನೇನೋ ಪುಟ್ಟಣ್ಣ ಕಣಗಲ್ ಜೀವನದಲ್ಲಾಗಿ ಕೊನೆಗೆ ಮಸಣದ ಹೂವು ಸಿನಿಮಾ ಮಾಡುವಾಗ ಬಂದು ಫೋನ್ ಮಾಡ್ತಾರೆ, ಅಮ್ಮ ಬರ್ಬೋದಾ ನಿಮ್ಮ ಮನೆಗೆ ಅಂತ. ಏನು ಪುಟ್ಟು ಹಿಂಗೆ ಹೇಳ್ತಾ ಇದೆಯಾ ಬಾ ಅಂತ ಹೇಳ್ತಾರೆ. ಅದು ಬಂದು ನೋಡಿ, ನೀವು ಅವಾಗ ಎಡಕಲ್ ಗುಡ್ಡದ ಮೇಲೆ ಬೇಜಾರು ಮಾಡಿಕೊಂಡೆ, ನಾನೊಂದು ಒಳ್ಳೆ ಪಾತ್ರ ಕೊಡ್ತೀನಿ ನಿಮಗೆ ಅಂತೆಲ್ಲ ಕಥೆ ಹೇಳ್ತಾರೆ. ಅಯ್ಯೋ ಇದು ಒಳ್ಳೆ ಪಾತ್ರವೇನಯ್ಯ, ಅದಕ್ಕಿಂತಲೂ ಇದು ಕೆಟ್ಟದಾಗಿದೆ, ಮತ್ತು ಇದನ್ನೇ ಕೊಡೋಕ್ಕೆ ಬಂದಿದೆಯಾ ನನಗೆ ಅಂತ. ಇಲ್ಲಮ್ಮ, ಇದು ಚಾಲೆಂಜಿಂಗ್ ಆಗಿದೆ ಇದು ಅಂತೇಳಿ. ನಿಮ್ಗೆ ಗೊತ್ತಿದೆ ಆ ಪಾತ್ರವನ್ನು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಅದರಲ್ಲಿ ಒಂದು ಇನ್ಸಿಡೆಂಟ್ ಜಯಂತಿಯವ್ರಿಗೆ ಬಹಳ ಇಷ್ಟ. ಅದನ್ನು ಅವರು ಯಾವಾಗಲೂ ಹೇಳೋರು, ಪುಟ್ಟಣ್ಣ ಕಣಗಲ್ ಏನು ಅಂದ್ಕೊಂಡಿದ್ರೇನೋ ನಂಗೆ ಅದು ಬಹಳ ಇಷ್ಟ ಆಯಿತು ಅಂತೇಳಿ. ಇವಳು ನಿಮಗೆ ಗೊತ್ತಿದೆ, ಅದು ಒಂದು ವೇಶ್ಯಾವಾಟಿಕೆಯ ಮಾಲೀಕಿಯ ಪಾತ್ರ ಜಯಂತಿದು. ಲೋಕನಾಥು ಬರ್ತಾರೆ ಅಲ್ಲಿಗೆ. ಲೋಕನಾಥ್ ಬಂದಾಗ ಇವರು ಎಲ್ಲ ಚಿಕ್ಕ ಚಿಕ್ಕ ಹುಡುಗಿಯರು ನೋಡಿ, ಈ ಹುಡುಗಿ ಬೇಕಾ ಈ ಹುಡುಗಿ ಬೇಕಾ ಅಂತೇನೋ ತೋರಿಸಿದಾಗ, ಅಮ್ಮ ಅಂಥದ್ದೇನೂ ಇಲ್ಲ, ನನ್ನ ಮಗಳು ಎಂಥದ್ದು ಎಲ್ಲೋ ಇಂಥ ಕಡೆ ಬಂದು ಸೇರ್ಕೊಂಡ್ಬಿಟ್ಟಿದ್ದಾಳೆ ಅಂತ ಗೊತ್ತಾಯ್ತು, ಅವಳು ಹೆಂಗೆ ಇದ್ದರೂ ನಾನು ವಾಪಸ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ. ಆ ಎಲ್ಲ ಕ್ರೌರ್ಯದಲ್ಲಿ ಒಂದು ಮಾನವೀಯ ಗುಣ ಇರುತ್ತಲ್ಲ, ಆ ಬಾಟ್ಲಿನ ಎತ್ಕೊಂಡು ಘಟಘಟ ಘಟ ಕುಡಿದ್ಬಿಡ್ತಾರೆ ಜಯಂತಿ ಆ ಪಾತ್ರದಲ್ಲಿ. ಅದನ್ನು ಬಹಳ ಇಷ್ಟಪಡ್ತಾರೆ ಜಯಂತಿ ಆ ಪಾತ್ರದಲ್ಲಿ. ಅಂದರೆ ನಿಮ್ಗೆ ಎಂಥ ದೊಡ್ಡ ಕ್ರೌರ್ಯದಲ್ಲೂ ಒಂದು ಮಾನವೀಯ ಗುಣ ಇರುತ್ತೆ. ಪುಟ್ಟಣ್ಣ ಆ ಸೀನನ್ನು ತುಂಬ ಚೆನ್ನಾಗಿಟ್ಟಿದ್ರು ಮತ್ತು ನಂಗೆ ಅದನ್ನು ತುಂಬ ಇಷ್ಟ ಆಯಿತು ಆ ಪಾತ್ರವನ್ನು ಮಾಡಿ ಅಂಥೇಳಿ. ಇಲ್ಲ ಒಂದು ಕಡೆ ಆ ಸಿನಿಮಾ ಪೂರ್ತಿ ಆಗಲಿಲ್ಲ, ಅದೊಂದು ಆ ಸಿನಿಮಾ ಪೂರ್ತಿ ಆಗೋವರೆಗೂ ಪುಟ್ಟಣ್ಣ ಇರಲಿಲ್ಲ. ಅದು ಬಹುಶಃ ಪುಟ್ಟಣ್ಣನ ಕಲ್ಪನೆಯಲ್ಲಿ ಅದು ಹೆಂಗೆ ಬರ್ತಿತ್ತೋ ಹಂಗೆ ಬರಲಿಲ್ಲ ಸಿನಿಮಾ ಅದು. ಆದರೂ ಜಯಂತಿಯವರು ಬಹಳ ಚಾಲೆಂಜಿಂಗ್ ಸಿನಿಮಾಗಳಲ್ಲಿ ಮಸಣದ ಹೂವು ಕೂಡ ಒಂದು ಅಂತ ಹೇಳ್ಬೋದು. ನಿಮಗೆ ಜಯಂತಿ ಅಂದರೆ ನೆನಪಾಗಬಹುದಾದ ಇನ್ನೊಂದು ಸಿನಿಮಾ ಕಸ್ತೂರಿ ನಿವಾಸ. ಇದರ ನೀಲಾ ಪಾತ್ರ ಜಯಂತಿಯವ್ರಿಗೂ ಕೂಡ ನಾನು ತುಂಬ ಸಲ ಕೇಳಿದ್ದೆ, ಅಮ್ಮ ನೀವು ಇಷ್ಟೆಲ್ಲ ಸಿನಿಮಾ ಮಾಡಿದರೆ ಯಾವುದು ನಿಮ್ಮ the best cinema ಅಂತ ಹೇಳ್ತೀರಿ ಅಂತಂದಾಗ ಅವರು ಕಸ್ತೂರಿ ನಿವಾಸದ ನೀಲಾ ಪಾತ್ರವನ್ನು ಹೇಳಿದರು ಅವರು. ಆ ನೀಲಾ ಅನ್ನೋ ಹೆಸರು ನನಗದು ಗೊತ್ತಿರಲಿಲ್ಲ. ಆಮೇಲೆ ನಾನು ಅವ್ರು ಹೇಳಿದ್ಮೇಲೆ ನೋಡಿದೆ, ಪುನರ್ಜನ್ಮ ಸಿನಿಮಾದಲ್ಲಿ ನಾನು ನೀಲಾ ಪಾತ್ರನೇ ಮಾಡಿದ್ದೆ ರಾಜ್ಕುಮಾರ್ ಜೊತೆಗೆ, ಮತ್ತೆ ನೀಲಾ ಅನ್ನೋ ಹೆಸರು ನನಗೆ ಮತ್ತೆ ಸಿಕ್ಕಿದೆ ಅಂತ. ನಾವು ಎಷ್ಟೋ ಸಲ ಸಿನಿಮಾ ನೋಡಿರ್ತೀವಿ, ಜಯಂತಿ ಅಂತ ಅಂದ್ಕೊಂಡಿರ್ತೀವಿ, ಅದ್ರ ಹೆಸರೇನು ಅಂತ ನೆನಪಿರಲ್ಲ. ನಂಗೆ ಜಯಂತಿ ಹೇಳಿದ್ಮೇಲೆ ನಾನು ಪುನರ್ಜನ್ಮ ತೆಗೆದು ಅದರಲ್ಲೂ ನೀಲಾನೇ ಇವರು ಅಂಥೇಳಿ ನಾನು ನೋಡಿದೆ. ಈ ನೀಲ ಪಾತ್ರ ಬಹಳ ವಿಶಿಷ್ಟವಾದಂತಹ ಪಾತ್ರ. ಅದು ಅದು ನಿಮಗೆ ಪ್ರೀತಿಯೂ ಅಲ್ಲ, ಅದೊಂಥರ ಆರಾಧನೆ. ತನ್ನ ಬಾಸು ಜೊತೆ ಏಳಿಗೆಗಾಗಿ ಹಂಬಲಿಸುವಂತಹ ಪಾತ್ರ. ಮತ್ತು ತುಂಬ ಉನ್ನತ ಹಂತದಿಂದ ಬಾಸ್ ಅಂತಸ್ತು ಕರಗ್ತಾ ಕರಗ್ತಾ ಹೋಗುವುದನ್ನು ನೋಡ್ತಕ್ಕ ನೋಡ್ತಕ್ಕಂತಹ ಪಾತ್ರ, ಅದೆಲ್ಲದಕ್ಕೂ ಸಾಕ್ಷಿಯಾಗುವಂಥ ಪಾತ್ರ. ನಿಮಗೆ ಮೇರು ಮತ್ತು ದುರಂತ ಎರಡಕ್ಕೂ ಸಾಕ್ಷಿಯಾಗುವಂಥ ಪಾತ್ರ ಜಯಂತಿ ಮಾಡಿದ್ದು. ಅದರಲ್ಲೊಂದು ಹಾಡಿದೆ, ಎಲ್ಲೇ ಇರು ಹೇಗೆ ಇರು ಅಂತ. ಈ ಹಾಡಿಗೆ ಜಯಂತಿ ಒಂದು ಅದ್ಭುತವಾದ ಅಭಿನಯ ಕೊಟ್ಟಿದ್ದಾರೆ ಅಂತ ಅಂದರೆ ಬಹುಶಃ ನಿಮಗೆ ನೀಲ ಪೂರ್ತಿ ಇದನ್ನು ಇಟ್ಕೊಳ್ಳೋ ಜಯಂತಿ ಅದನ್ನು ತುಂಬ ಚೆನ್ನಾಗಿ ಹೇಳೋರು. ಅದನ್ನು ಅದು ನೀವು ಪ್ರೀತಿ ಅಂತ ಹೇಳ್ತೀರೋ, ಆರಾಧನೆ ಅಂತ ಹೇಳ್ತೀರೋ, ಏನು ಅಂತ ಹೇಳ್ತೀರೋ, ಇದೆಲ್ಲ ಇರಬೇಕಮ್ಮ ನನಗೆ, ನೀವು ಅದನ್ನು ಹೆಂಗೆ ಕೊಡ್ತೀರೋ ಗೊತ್ತಿಲ್ಲ ಅಂತಂದಿದ್ರು. ಎಷ್ಟೋ ವರ್ಷ ಆದಮೇಲೆ ಒಂದು ಸಲ ರಾಜ್ಕುಮಾರ್ ಹೇಳಿದ್ರಂತೆ, ಎಲ್ಲ ಕಸ್ತೂರಿ ನಿವಾಸದಲ್ಲಿ ನನ್ನ ಪಾತ್ರದ ಬಗ್ಗೆ ಮಾತಾಡ್ತಾರೆ, ಬಹಳ ಚಾಲೆಂಜಿಂಗ್ ಅಂತ. ನಿಮ್ಮ ಪಾತ್ರ ಕೂಡ ಅಷ್ಟೇ ಚಾಲೆಂಜಿಂಗು, ನಿಮಗೆ ಸಿಕ್ಕಿರೋ ಸೀನ್ಗಳು ಕಮ್ಮಿ ಆದರೂ ಕೂಡ ಇಡೀ ಸಿನಿಮಾ ನೀವು ಎತ್ತಿಟ್ಟಿದ್ದೀರಾ ಅಂಥೇಳಿ ಜಯಂತಿ ಯಾವಾಗಲೂ ಹೇಳೋರು. ರಾಜ್ಕುಮಾರ್ ಅಂತ ದೊಡ್ಡ ಕಲಾವಿದನ ಬಾಯಲ್ಲಿ ಈ ಮಾತು ಬಂತಲ್ಲ, ನಾನು ಆ ಸಿನಿಮಾ ಮಾಡಿದ್ದಕ್ಕೂ ಸಾರ್ಥಕ ಅಂಥೇಳಿ. ಜಯಂತಿಯವರು ನಿಮಗೆ ಮುಂದೆ ತಾಯಿಯ ಪಾತ್ರಕ್ಕೆ ಮಾಡಿದ್ದು, ಅದಕ್ಕೊಂದು ಘನತೆ ತಂದುಕೊಟ್ಟಿದ್ದು, ಇದೆಲ್ಲ ನಿಮಗೆ ಗೊತ್ತಿದೆ. ಅದನ್ನೆಲ್ಲ ನಾವು ಮುಂದಿನ ಸಂಚಿಕೆಯಲ್ಲಿ ಹೇಳೋಣ.